Dharmasthala ಚಲೋ ಜೆ ಡಿ ಎಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಮಾಜಿ ಪ್ರಧಾನಿ ದೇವೇಗೌಡರದ ನಿರ್ದೇಶನದ ಮೇರೆಗೆ, ಕೇಂದ್ರ ಸಚಿವರಾದ ಕುಮಾರಣ್ಣವರ ಆದೇಶದ ಮೇರೆಗೆ ಈ ದಿನ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ Dharmasthala ಚಲೋ ಧರ್ಮ ಸಂಸ್ಥಾನ ಉಳಿಸುವ ಒಂದು ಪಾದಯಾತ್ರೆಯಲ್ಲಿ ಬಂದಿದ್ದೇವೆ. ಇವತ್ತು ಸಾವಿರಾರು ಜನ ಬಂದಿದ್ದಾರೆ. ಈಗಾಗಲೇ ಎಲ್ಲ ಕ್ಷೇತ್ರಗಳಿಂದನೂ ಜನ ಬಂದಿದ್ದಾರೆ. ಈಗ ನಮ್ಮ ಉದ್ದೇಶ ಇಷ್ಟೇ, ಇಲ್ಲಿ ಬಂದಿರುವ ಇಲ್ಲಿರುವಂಥ ಒಂದು ಧರ್ಮ ಸಂಸ್ಥಾನದ ಒಂದು ಪಾವಿತ್ರ್ಯತೆ ಉಳಿಬೇಕು ಅನ್ನೋ ಒಂದು ದೃಷ್ಟಿಯಿಂದ ಜೆ ಡಿ ಎಸ್ ಪಕ್ಷ ಇವತ್ತು ಯಾತ್ರೆ ಕೈಗೊಂಡಿದೆ. ಇದು ಧರ್ಮಾಧಿಕಾರಿಗಳಿಗೆ ನಾವೇನು ಧೈರ್ಯ ಕೊಡೋದಲ್ಲ, ಧರ್ಮಾಧಿಕಾರಿಗಳಿಗೆ ನಾನು ಧೈರ್ಯ ಕೊಡಬೇಕು ಅನ್ನೋ ಮೊದಲಿಂದಲೂ ನನ್ನ ಪ್ರತಿಪಾದನೆ ಇದೆ. ಈ ಒಂದು ಧರ್ಮ ಸಂಸ್ಥಾನ ಉಳಿಸುವ ಪಾದಯಾತ್ರೆಯಲ್ಲಿ ಇವತ್ತು ರಾಜ್ಯದ ಮೂಲೆ ಮೂಲೆಗಳಿಂದ ಜೆ ಡಿ ಎಸ್ ಪಕ್ಷದ ನಾಯಕರುಗಳು ಬಂದಿದ್ದಾರೆ. ಇವರು ಉತ್ತರ ಕನ್ನಡ ಜಿಲ್ಲಾ ಕುಮಟಾದ ಹಿಂದೆ ನನ್ನ ಜೊತೆಯಲ್ಲಿ ಅವರೇ ನಿಂತಿದ್ರು, ಬಹಳ ದೊಡ್ಡ ನಾಯಕರು. ಚಂದ್ರಶೇಖರ್ ಇದ್ದಾರೆ, ಇದು ರಾ ರಾಯಚೂರು ಭಾಗದಿಂದ ಬಂದವರು, ಕೊಪ್ಪಳ ಭಾಗದಿಂದ ಬಂದವರಿದ್ದಾರೆ.
ಕೊಪ್ಪಳ ಭಾಗದಿಂದ.
ಟೋಟ್ಲಿ ಏನಂದರೆ ಇಡೀ ರಾಜ್ಯದ ಜೆ ಡಿ ಎಸ್ ಸಮೂಹ ಇವತ್ತು ಇಲ್ಲಿ ಒಂದು ಸಮಾಗಮ ಆಗ್ತಿದೆ. ಉದ್ದೇಶ ಅಷ್ಟೇ, ಹಿಂದೂ ಧರ್ಮಕ್ಕೆ ಆಗ್ತಿರುವ ಅಪಚಾರ ನಿಲ್ಲಬೇಕು, ಧರ್ಮ ಸಂಸ್ಥಾನ ಉಳಿಬೇಕು, ಇಷ್ಟೇ ನಮ್ಮ ಉದ್ದೇಶ.
ಇಲ್ಲಿಗೆ ಕೊನೆ ಆಗುತ್ತಾ ಅಂತ ಹೇಳ್ಕೊಂಡು ಎಲ್ಲ.
ನಮ್ಮ ಲೆಕ್ಕದಲ್ಲಿ ಇದೀಗ ಒಂದು ಅಂತಿಮ ಘಟ್ಟಕ್ಕೆ ಬಂದಿದೆ. ಯಾರ್ಯಾರು ಅದರಲ್ಲಿ ಷಡ್ಯಂತ್ರ ಮಾಡಿದ್ದಾರೋ ಅವರೆಲ್ಲರಿಗೂ ಈಗ ಈಗಾಗಲೇ ಅಣ್ಣಪ್ಪ ಅವ್ರನ್ನ ತೋರಿಸ್ಕೊಡ್ತಾ ಇದ್ದಾನೆ. ಇದು ಕೊನೆ ಆಗುತ್ತೆ ಅನ್ನೋ ಧೈರ್ಯ ನಮ್ಮೆಲ್ಲರಿಗೂ ಇದೆ ಅನ್ನೋದು ನನ್ನ ಅಭಿಪ್ರಾಯ.